ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor V K Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾದ್ರಿ ಓಂ ಸರಾಸರಿ ವಂದಿರ ಪಾದ ಪದ್ಮ ಲೋಕೇಶರ ರೂಪಿ ಮೃತ್ಯುನಾಶಂ ದಾತರಮಿಷ ವಿದೋಷಧೀನಾಥರಂತ್ರೇ ರಮಣತಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವೃತ್ತರ ವಂದಿಪೇಶದಾಯಕಂ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಆಯುರ್ವೇದದಲ್ಲಿ ಒಂದು ಮುಖ್ಯ ಉದ್ದೇಶ ಆಯುರ್ವೇದ ವೈದ್ಯಕೀಯ ಪದ್ಧತಿಯ ಇದೊಂದು ಜೀವನ ಶೈಲಿ ವೈದ್ಯಕೀಯ ಪದ್ಧತಿ. ಹಾಗಾಗಿ ಇದು ಬರೀ ಔಷಧಿ ಕೊಡೋದು ಮಾತ್ರ ಆಯುರ್ವೇದ ಅಲ್ಲ, ಒಂದು ಜೀವನ ಶೈಲಿ, ಒಂದು ಕ್ರಮ, ಒಂದು ಜೀವನ ಕ್ರಮವನ್ನು ತಿಳಿಸ್ತಕೊಡ್ತಕ್ಕಂತಹ ಒಂದು ವಿಜ್ಞಾನ ಆಯುರ್ವೇದ. ಆಯುರ್ವೇದದ ಮೂಲ ಉದ್ದೇಶ ಏನಪ್ಪ ಅಂದರೆ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ. ಅಂದರೆ ಈ ಒಂದು ಶ್ಲೋಕದ ಅರ್ಥ ಏನು ಅಂದರೆ, ಸ್ವಸ್ಥ ಅಂತಂದರೆ ಆರೋಗ್ಯವಂತನಾದ ಮನುಷ್ಯನಲ್ಲಿ, ಸ್ವಾಸ್ಥ್ಯ ರಕ್ಷಣಂ ಅಂತಂದರೆ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೊಂಡು ಹೋಗಬೇಕು ಅನ್ನೋದನ್ನು ಆಯುರ್ವೇದ ತಿಳಿಸ್ಕೊಡುತ್ತೆ. ಇದರ ಜೊತೆಗೆ ಆತುರಸ್ಯ ವಿಕಾರ ಪ್ರಶಮನಂ, ಆತುರ ಅಂತಂದರೆ ರೋಗಿ, ರೋಗಿನಲ್ಲಿ ಕಾಯಿಲೆನ ಯಾವ ರೀತಿ ನಿವಾರಣೆ ಮಾಡಬೇಕು ಅನ್ನೋದನ್ನು ಈ ಆಯುರ್ವೇದ ತಿಳಿಸ್ಕೊಡ್ತದೆ. ಇದಕ್ಕೆ ಪ್ರಮುಖವಾಗಿ ನಮ್ಮ ಆಚಾರ್ಯ ಚರಕ, ಸುಶ್ರುತ, ವಾಗ್ಭಟ ಆಚಾರ್ಯರು ಕಾಲಕ್ಕೆ ತಕ್ಕಂತೆ ಆಹಾರ, ಋತುಗಳಿಗೆ ತಕ್ಕಂತೆ ಆಹಾರ, ಮಾಸಗಳಿಗೆ ತಕ್ಕಂತೆ ಆಹಾರ, ಯಾವ ಕಾಲದಲ್ಲಿ ಯಾವ ಋತು ಮಾಸದಲ್ಲಿ ಯಾವ ಆಹಾರವನ್ನು ನಾವು ಒಂದು ಪಾಲಿಸಬೇಕು, ಅದರಿಂದ ನಾವು ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋದನ್ನು ಸವಿವರವಾಗಿ ಹೇಳಿದ್ದಾರೆ ವೀಕ್ಷಕರೇ. ಪ್ರಮುಖವಾಗಿ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಅಂದರೆ ಮಾರ್ಗಶಿರ ಪುಷ್ಯ ಮಾಸದಲ್ಲಿ ಚಳಿ ಜಾಸ್ತಿ ಇರ್ತದೆ. ಹಾಗಾಗಿ ಪ್ರಮುಖವಾಗಿ ಕಟು ತಿಕ್ತ ಕಷಾಯ ರಸ ಪ್ರಧಾನ ಆಹಾರಗಳನ್ನ ನಾವು ಅವಾಯ್ಡ್ ಮಾಡಬೇಕು. ಏನಕ್ಕೆ ಇದು ಹೇಳಿದ್ದಾರೆ ಅಂತಂದರೆ, ಈ ಒಂದು ಚಳಿಗಾಲದಲ್ಲಿ ಎಲ್ಲರೂ ಹೊರಗಡೆ ಹೋಗ್ಬಿಟ್ಟು ಖಾರ ತಿನ್ನೋದು, ಮಸಾಲೆ ಪದಾರ್ಥ ತಿನ್ನೋದು ಇದೆಲ್ಲ ಹೆಚ್ಚು ಮಾಡ್ತಾರೆ. ಹಾಗಾಗಿ ಕಟು ತಿಕ್ತ ಕಷಾಯ ಅಂತಂದರೆ ಖಾರ, ಕಹಿ ಹಾಗೂ ಕಷಾಯ ರಸದನ್ನು ಕಡಿಮೆ ಮಾಡಬೇಕು. ಮತ್ತು ಪ್ಯಾಕೇಜ್ಡ್ ಫುಡ್ಸ್ ಅಂತ ಹೇಳ್ತಾರೆ. ಪ್ಯಾಕೇಜ್ಡ್ ಫುಡ್ ಅಂತಂದರೆ ಪ್ರಮುಖವಾಗಿ ಈಗ ಲೇಸು, ಬಿಂಗೋ, ಕುರ್ಕುರೆ ಈ ಥರ ಒಂದು ಈ ಚಿಪ್ಸು ಈ ಥರದ್ದೆಲ್ಲದನ್ನು ಫ್ರೈಡ್ ಐಟಮ್ ಮಾಡಿರ್ತಾರೆ. ಇದು ಮಸಾಲೆ ಜಾಸ್ತಿ ಹಾಕಿರ್ತಾರೆ. ಇದನ್ನು ದಯವಿಟ್ಟು ಅವಾಯ್ಡ್ ಮಾಡಲೇಬೇಕು. ಪಿಜ್ಜಾ ತಿನ್ನೋದು, ಬರ್ಗರ್ ತಿನ್ನೋದು, ಪಪ್ಸು ಈ ಥರದ್ದನ್ನೆಲ್ಲ ಆಹಾರ ಪದಾರ್ಥಗಳನ್ನ ಈ ಸಮಯದಲ್ಲಿ ನೀವು ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಇದರ ಜೊತೆಗೆ ಪ್ರಮುಖವಾಗಿ ನೀವು ಏನು ಮಾಡಬೇಕು ಅಂತಂದರೆ, ಫ್ರೆಂಚ್ ಫ್ರೈಸ್ ಅಂತಂದರೆ ತುಂಬಾ ಡೀಪಾಗಿ ಚೆನ್ನಾಗಿ ಕರೆದಿರ್ತಾರೆ. ಈ ಪದಾರ್ಥಗಳನ್ನ ಈ ಒಂದು ಅವಾಯ್ಡ್ ಮಾಡಿ. ಆಮೇಲೆ ಆಲ್ಕೋಹಾಲು ಅಷ್ಟೇ. ಹಾಗಾಗಿ ಈ ಒಂದು ಚಳಿ ಅಂತ ಅಂತಂದ್ಬಿಟ್ಟು ಮದ್ಯಪಾನ ಮಾಡೋರ್ತಕ್ಕಂಥವ್ರು ಅತಿಯಾಗಿ ಮದ್ಯಪಾನ ಮಾಡ್ತಾರೆ. ಮದ್ಯಪಾನ ಮಾಡಾದ್ಮೇಲಿಂದ ಈ ಒಂದು ಕಫ ಪ್ರಧಾನ ಇರ್ತಕ್ಕಂತಹದ ಮೇಧಸ್ಸು ಜಾಸ್ತಿ ಆಗ್ತಕ್ಕಂತಹ ಒಂದು ಆಹಾರ ಪದಾರ್ಥಗಳನ್ನ, ಫ್ಯಾಟ್ ಜಾಸ್ತಿ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತಿಂತಾರೆ. ಇದರಿಂದಲೇ ಹಲವಾರು ಕಾಯಿಲೆಗಳು ಬರ್ತದೆ. ಆದ್ದರಿಂದ ಈ ಒಂದು ಹೇಮಂತ ಋತುವಿನಲ್ಲಿ ಅಂದರೆ ಈ ಪುಷ್ಯ ಮಾಸದಲ್ಲಿ, ಧನುರ್ಮಾಸದಲ್ಲಿ ನಾನು ಹೇಳಿರ್ತಕ್ಕಂತಹ ಯಾವ ಆಹಾರಗಳು ನಿಷಿದ್ಧ ಅಂತ ಹೇಳಿದ್ದೀನಿ. ಈ ಆಹಾರಗಳನ್ನ ಪ್ರಮುಖವಾಗಿ ಕರ್ದಿರೋದು, ಎಣ್ಣೆಲಿ ಕರ್ದಿರೋ ಆಹಾರ ಪದಾರ್ಥಗಳು, ಖಾರದ್ದು, ತುಂಬಾ ಈ ಜಿಡ್ಡಿನ ಅಂಶಗಳು, ಈ ಒಂದು ಆಹಾರ ಪದಾರ್ಥಗಳನ್ನ ಅವಾಯ್ಡ್ ಮಾಡಿ ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾ ನನ್ನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.